ಸರ್, ನಾವು ಸಖತ್ ಮುಂದುವರೆದಿದ್ದೀವಿ ಸರ್. ಎ ಐಲಿದ್ದೀವಿ ಈಗ ನಾವು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ. ನೀವು ಏನು ಮಾಡಿದ್ರು ನೆಕ್ಸ್ಟ್ ಲೆವೆಲಲ್ಲಿ ಕೊಡುತ್ತದು. ಯಾಕೆ ಓದಬೇಕು, ಯಾಕೆ ಅನಲೈಸ್ ಮಾಡಬೇಕು, ಯಾಕೆ ಹಳೆದನ್ನೆಲ್ಲ ತಿಳ್ಕೋಬೇಕು? ಚಾಟ್ ಜಿ ಪಿ ಟಿ ಒಂದು ಹೊಡೆದ್ರೆ ಬರುತ್ತೆ, ಇನ್ನೇನೋ ಬರುತ್ತೆ, ಇನ್ನೇನೋ ಬರುತ್ತೆ. ನಾವೇನು ಮಾಡದಿದ್ರು ನಮ್ಮನ್ನು ಅರ್ಥ ಮಾಡ್ಕೊಂಡು ಹೇಳ್ಬಿಡುತ್ತೆ ಎಲ್ಲವೂ.
ಹೌದು,
ಹೇಗನ್ಸುತ್ತೆ ಈ ಬೆಳವಣಿಗೆ ನಿಮಗೆ?
ಅಲ್ಲ, ಅದು ತಾಂತ್ರಿಕವಾಗಿ ಬಹಳ ಅದ್ಭುತವಾದಂತಹ ಬೆಳವಣಿಗೆ ಇರಬಹುದು. ಆದರೆ ಸ್ವಂತಿಕೆಯ ದೃಷ್ಟಿಯಿಂದ ನಾವು ಯೋಚನೆ ಮಾಡಿದಾಗ, ಒಂದು ಅಸ್ಮಿತೆಯ ದೃಷ್ಟಿಯಿಂದ ಯೋಚನೆ ಮಾಡಿದಾಗ, ನನಗೂ ಗೊತ್ತಿರೋ ಮಟ್ಟಿಗೆ ನನಗೆ ಇದ್ರ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಇಲ್ಲ, ಅದನ್ನು ನಾನು ಒಪ್ಕೊಂಡ್ಬಿಡ್ತೇನೆ.
ಆ ವಿಷಯದಲ್ಲಿ ನಾವಿಬ್ಬರು ಕಳೆದ ಜನ್ರೇಷನ್ನಿನವರು.
ನಮಗೆ ಅದು ತಿಳ್ಕೊಳ್ಳೋಂಥ ಆಸಕ್ತಿನೂ ಇಲ್ಲ. ಇನ್ನು ಅದನ್ನು ನಾನು ಕಲಿತ್ಕೋಬೇಕಾದಂಥ ಅಗತ್ಯ ಇಲ್ಲ. ಈಗ ಎಷ್ಟಿದೆ ಎಷ್ಟು ಸಾಕು ನನಗೆ, ಇಷ್ಟರಲ್ಲೇ ಇನ್ನಷ್ಟನ್ನು ನಾನು ಗ್ರಹಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ, ಅಷ್ಟು ಸಾಕು. ಏನೇ ಆದರೂ ಅದು ಯಾವುದೋ ಕೆಲವು ಮಾದರಿಗಳನ್ನು ಅನುಕರಿಸಿ ಏನೋ ಮಾಡುತ್ತೆ ಅಲ್ವೇ?
ಹೌದು,
ಅದು ಸ್ವಂತವಾಗಿ ಏನು ಸೃಷ್ಟಿ ಮಾಡುತ್ತೆ ಅಂತ ನಾನು ಅಂದ್ಕೊಳ್ಳಲ್ಲ. ಏನೋ ಒಂದಷ್ಟು ಸಿದ್ಧ ಮಾದರಿಗಳು ಏನೋ ಇರೋದನ್ನು ಅದನ್ನು ಬದಲಾಯಿಸೋದೋ, ರೂಪಾಂತರ ಮಾಡೋದೋ, ಇನ್ನೊಂದೋ ಏನೋ ಮಾಡಿಬಿಟ್ಟು ನೀವು ಈ ಹಾಡನ್ನು ಮಾಡಿಕೊಡು ಅಂತಂದರೆ ಏನೋ ಒಂದನ್ನು ಅನುಕರಿಸಿಬಿಟ್ಟು ಮಾಡಿಕೊಡುತ್ತೆ.
ಪ್ರೋಗ್ರಾಮಿಂಗ್ ಮಾಡಿರ್ತಾರೆ. ಹಾಂ,
ಆದರೆ ಆ ಹಾಡಲ್ಲಿ ನನಗೆ ಜೀವಸತ್ವನೇ ಕಾಣಿಸೋದಿಲ್ಲ, ಒಂದು ಭಾವದ ಮಿಡಿತನೇ ಇರೋದಿಲ್ಲ. ಹಾಡಿರುತ್ತೆ, ಅದರಲ್ಲಿ ಸ್ವರಗಳು ಇರುತ್ತವೆ, ತಾಳ ಇರುತ್ತೆ, ಪ್ರತಿಯೊಂದು ಇರುತ್ತೆ, ಮೀಟ್ರ್ ಇರುತ್ತೆ, ಛಂದೋಬದ್ಧವಾಗಿರುತ್ತೆ, ಎಲ್ಲ ಇರುತ್ತೆ. ಆದರೆ ಆ ಭಾವದ ಸೆಲೆನೇ ಇರಲ್ವೇ
ತಾಯಿ ಮಗುವಿಗೆ ಹಾಡೋ ಜೋಗುಳಕ್ಕೂ ಯಾವುದೋ ಒಂದು ರೆಕಾರ್ಡ್ ಹಾಕಿಸಿ ಮಗುನ ಮಲಗಿಸೋದಕ್ಕೂ ಇರೋ ವ್ಯತ್ಯಾಸ ಅಂತ ನಾನು ಅಂದ್ಕೋತೀನಿ.
ಅಷ್ಟು.
ಹಾಂ
ಹಾಗೆ ಅನುಕರಣ ಶೂರನಾದಂತಹ ಒಂದು ಯಂತ್ರ ಯಾವ ಭಾವಸೆಲೆಯನ್ನು ನಿಮ್ಮಲ್ಲಿ ಉದ್ದೀಪನ ಮಾಡೋದಕ್ಕೆ ಸಾಧ್ಯ? ಅದು ಆಗದೇ ಇದ್ದರೆ ನಾನು ಏನನ್ನು ಅನುಭವಿಸೋದಕ್ಕೆ ಸಾಧ್ಯವಿಲ್ಲ. ಕೇಳಿ ಸುಖ ಪಡಬಹುದು, ಸಂತೋಷ ಪಡಬಹುದು, ಆ ಎಷ್ಟು ಚಂದ ಹಾಡಿದೆ, ಒಳಗೆ ತಟ್ಟಲ್ಲ ಅದು. ಈಗ ಒಂದು ಚೌರಾಸಿಯಾ ಅವರ ಕೊಳದು, ರಮಣಿಯವರ ಕೊಳದು ನೀವು ಕೇಳ್ತಾ ಇದ್ದರೆ ಅದಕ್ಕೆ ಯಾವ ಸಾಹಿತ್ಯ ಇಲ್ಲ, ಬರೀ ನಾದದ ಝರಿ.
ಹರಿಪ್ರಸಾದ್ ಚೌರಾಸಿಯಾ.
ಹರಿಪ್ರಸಾದ್ ಚೌರಾಸಿಯಾ ಅವರು ಬೈರಾಗೆ ಭೈರವ್ ನುಡಿಸ್ತಾ ಇದ್ದರೆ ನನ್ನ ಕಣ್ಣಲ್ಲಿ ನೀರು ಬರ್ತಿರತ್ತೆ.
ಹ್ಞೂ,
ಸಾಹಿತ್ಯವೇ ಇಲ್ಲ, ನನ್ನ ಕಣ್ಣಲ್ಲಿ ಯಾಕ್ರಿ ನೀರು ಬರಬೇಕು? ಆ ನಾದಕ್ಕೆ ಆ ತಾಕತ್ತಿದೆ. ಏ ಆ ನಾದವನ್ನು ಸೃಷ್ಟಿ ಮಾಡುತ್ತೆ ಅನ್ನೋ ನಂಬಿಕೆ ನನಗಿಲ್ಲ. ಯಾಕೆಂದರೆ ಎ ಐ ಸ್ವಂತವಾಗಿ ಏನನ್ನೋ ಅನುಭವಿಸುತ್ತೆ ಅನ್ನೋ ನಂಬಿಕೆನೂ ನನಗಿಲ್ಲ.
ಹ್ಞೂ
ಮನುಷ್ಯನ ಕೆಲಸವನ್ನ ಹಗುರ ಮಾಡುತ್ತೆ.
ಅದು ಮಾಡ್ಬೋದು ವೈಜ್ಞಾನಿಕವಾಗಿ, ಅಥವಾ ನಿಮ್ಮ ಆಫೀಸಿಗೆ ಸಂಬಂಧಪಟ್ಟ ಹಾಗೆ ಕೆಲಸಗಳನ್ನು ಮಾಡಿಕೊಡೋದು ಇನ್ನೊಂದು, ಆ ದೃಷ್ಟಿನಲ್ಲಿ ಅದ್ಭುತವಾದಂತಹ ಪ್ರಗತಿ ಆಗಿರ್ಬೋದು. ಹ್ಯಾಟ್ಸ್ ಆಫ್, ಒಪ್ಕೊಳ್ಳೋಣ, ತಾರೀಫ್ ಮಾಡೋಣ.
ಆದರೆ ಇವಿದೆಯಲ್ಲ, ಈ ಕಲೆ ಆಗಲಿ ಸಾಹಿತ್ಯ ಆಗಲಿ, ಈ
ಸಾಹಿತ್ಯ ಆಗಲಿ
ಮನುಷ್ಯರೊಡನೆ ಸಂಬಂಧಗಳಾಗ್ಲಿ,
ಭಾವ ತೀವ್ರತೆ, ಈ ಭಾವಕೋಶ ಇದೆಯಲ್ಲ ಮನುಷ್ಯಂದು, ಈ ಭಾ ಇದಕ್ಕೆ ರೀಪ್ಲೇಸ್ಮೆಂಟ್ ಇಲ್ಲ,
ಹಾ, ಗಂಡ ಹೆಂಡತಿರ ಬಾಂಧವ್ಯನ ತಂದು ಕೊಡಕ್ಕಾಗಲ್ಲ,
ಆಗಲ್ಲ,
ಆಗಲ್ಲ.
ಅಪ್ಪ ಮಕ್ಕಳ
ಅಪ್ಪ
ಇದು ಅನುಭವಿಸಬೇಕು, ನನ್ನ ಸ್ವಂತ ಅನುಭವದಿಂದ ನಾನು ಗ್ರಹಿಸಬೇಕು ಇದನ್ನೆಲ್ಲ.
ಆತ್ಮೀಯತೆಯನ್ನು ತಂದು ಕೊಡಕ್ಕಾಗಲ್ಲ.
ನಾನು ಹೇಳಿದಾಗೆ ಆ ಕೊಳಲಿನ ನಾದ ಕೇಳಿದ್ರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಅಥವಾ ಯಾರೋ ಒಬ್ಬ ಅದ್ಭುತವಾದ ಗಾಯಕ ಜೇಸುದಾಸ್ ಅವರು, ಬಾಲಮುರಳಿ ಅವರು, ಭೀಮಸೇನ್ ಜೋಶಿ ಅವರು ಹಾಡ್ತಾರೆ, ಮೈ ರೋಮಾಂಚನ. ಅವ್ರ ತಾನ್ಗಳು ಒಂದ್ರ ಹಿಂದೆ ಒಂದು ಬಿಡ್ತಾ ಇದ್ದರೆ ನನಗೆ ಮೈ ನಡುಗುತ್ತಾ ಇರುತ್ತೆ, ಅಯ್ಯೋ ಎಲ್ಲ ಉಸಿರು ಕಟ್ಕೊಂಡ್ಬಿಡುತ್ತೋ ಅನ್ನೋ ಭಾವನೆ ನನಗೆ ಬರ್ತಿರುತ್ತೆ. ಅದು ಅದ್ಭುತವಾದಂತಹ ಭಾವಾಭಿವ್ಯಕ್ತಿ ಅವರದ್ದು. ಅವರು ಅನುಭವಿಸಿ ಅದನ್ನು ಹಾಡ್ತಿರ್ತಾರೆ, ಆ ಅನುಭವವನ್ನು ನನ್ನಲ್ಲಿ ರೀಕ್ರಿಯೇಟ್ ಮಾಡ್ತಿರ್ತಾರೆ ಅವರು.
ಇವತ್ತಿನ ಜನ ಏನ್ ಹೇಳ್ತಾರೆ ಅಂದ್ರೆ, ನೀವೆಲ್ಲ ಔಟ್ಡೇಟೆಡ್, ಇವತ್ತಿನ ಕತೆ ಬೇರೆ, ಇವಾಗೆಲ್ಲ ಇನ್ನೂ ಏನೇನೇನೋ
ಹ್ಞೂ
ಅದು ಏನೇನೇನೇನೋ ಆಗಬಹುದು.
ಅಂತಾರೆ.
ಏನು ಬೇಕೋ ಅದಾಗೋಲ್ಲ ಅಂತ.
ಹೃದಯವನ್ನು ತಟ್ಟುವ ಮುಟ್ಟುವ ಕೆಲಸ ಆಗ್ತಿದೆಯಾ? ಅದು ನನಗೆ ಬಹಳ ಮುಖ್ಯವಾದ್ದು. ಅದು ಕೃತಕವಾದದ್ದು ಅಥವಾ ಬಹಳ ಪ್ರಮಾಣಬದ್ಧವಾದದ್ದು ಅದು ಯಾವುದು ಆ ತರಹದ ಒಂದು ಭಾವೋದ್ದೀಪನವನ್ನು ಮಾಡುತ್ತೆ ಅಂತ ನನಗನ್ಸಲ್ಲ.
ಒಂದು ಅತ್ಯಂತ ಚೆಲುವಾದ ಪ್ಲಾಸ್ಟಿಕ್ ಗುಲಾಬಿಗೂ ಸುಗಂಧ ಬೀರುವ ಮಲ್ಲಿಗೆಗೂ ಇರುವ ವ್ಯತ್ಯಾಸ ಅಂತ ನಾನು ಅಂದ್ಕೊಳ್ತೀನಿ.
ಅಷ್ಟೆ, ನಿಜವಾದ ಪರ್ಫೆಕ್ಟ್ ಪರ್ಫೆಕ್ಟ್ ಉದಾಹರಣೆ ಇದು.
ಒಂದು ಸೀರಿಯಸ್ ಕ್ವಶನ್ ಸಣ್ಣದಾಗಿ ಕೇಳ್ಬಿಡ್ತೀನಿ ಈಗ, ನೋಡ್ತಿರೋರ್ಗೂ ಅದು ಗೊತ್ತಾಗುತ್ತೆ.
ಹ್ಮ್
ಇಷ್ಟು ಜೀವನದ ಜೀವನಾನುಭವವನ್ನ ಇಷ್ಟು ಚೆನ್ನಾಗಿ ನೀವಿಬ್ರು ಅರಗಿಸ್ಕೊಂಡಿರೋದ್ರಿಂದ ಕೇಳ್ತಿದ್ದೀನಿ ಇದನ್ನ. ಈ ಜವಾಬ್ದಾರಿ ಯಾರದ್ದು
ಯಾವ
ಈ ಜನ್ರೇಷನ್ಗೆ ಅದನ್ನ ತಲುಪಿಸುವ?
ಇದು ಕಷ್ಟದ ಕೆಲಸ
ಇಲ್ಲ ಅಪ್ಪ ಅಮ್ಮನ ಜವಾಬ್ದಾರಿ ಅಂತ ನೀವು ಹೇಳಿದ್ರೆ, ಅಪ್ಪ ಅಮ್ಮ ಹೇಳಿದ್ರೆ ಮಕ್ಕಳು ಕೇಳೋ ಸ್ಥಿತಿಲಿ ಇಲ್ಲ, ಏ ನಿಮಗೆ ಗೊತ್ತಾಗಲ್ಲ ಅನ್ನೋ ರೇಂಜ್ಗೆ ಈಗ ಮಾತಾಡ್ತಾರೆ.
ಇಲ್ಲ ಇದು.
ನಮಗಿಂತ ಹೆಚ್ಚಾಗಿ ಮಕ್ಕಳು ಇದರಲ್ಲಿರೋ ಏನೋ ಟೆಕ್ನಾಲಜಿಯನ್ನ ಹೆಚ್ಚು ತಿಳ್ಕೊಂಡಿದ್ದಾರೆ.
ಅದರಲ್ಲಿ ಒಳ್ಳೆಯದ್ರ ಜೊತೆಗೆ ಬೇಕಾದಷ್ಟು ಬೇಡದ್ದು ಸೇರ್ಕೊಂಡ್ಬಿಟ್ಟಿರುತ್ತೆ.
ಬರ್ತಿದೆಯಲ್ಲ,
ಅದಕ್ಕೆ ಯಾವ ಸೆನ್ಸಾರ್ ಬೋರ್ಡು ಇಲ್ಲ.
ಹಾ ಹೌದು, ಹಾ
ನಮ್ಮ ಸಿನಿಮಾಗಳಲ್ಲಿ ಎಂಥದೋ ಮಗನೇ ಅಂತ ಬಂದುಬಿಟ್ರೆ ಅದಕ್ಕೆ ಕತ್ರಿ ಹಾಕೋಬಿಟ್ಟು ಅದನ್ನು ಮ್ಯೂಟ್ ಮಾಡಿಬಿಡ್ತಾರೆ.
ಬೀಪ್ ಹಾಕ್ಬಿಡ್ತಾರೆ, ಮ್ಯೂಟ್ ಮಾಡ್ತಾರೆ.
ಅಲ್ಲಿ ನೋಡಿದ್ರೆ ಏನೇನೇನೇನೋ ಬರುತ್ತೆ, ಎಂಥ ಅಸಹ್ಯಗಳು, ಅಪಲಾಪಗಳು, ಅಸಂಬದ್ಧಗಳು ಎಲ್ಲ ಬರ್ತಾ ಇರುತ್ತೆ. ಅದು ಎಲ್ಲ ಮಕ್ಕಳ ಕೈನಲ್ಲೂ ಇರುತ್ತೆ,
ಇಲ್ಲಿ ಪೋಷಕರ ಜವಾಬ್ದಾರಿ ತುಂಬ ಇದೆ ಅನ್ಸುತ್ತೆ.
ತುಂಬ ಇದೆ.
ಯಾಕೆಂದರೆ ಕಣ್ಣೆದ್ರಿಗೆ ನಾನು ನೋಡಿದ್ದೀನಿ, ಒಂದು ಒಂದು ಕಾಲು ವರ್ಷದ ಮಗು ಅಳ್ತಾ ಇದ್ದರೆ ಸಮಾಧಾನ ಮಾಡೋದು ಬಿಟ್ಟು ಮೊಬೈಲ್ ನಾನು ಮಾಡಿ ಅದ್ರ ಕೈ ಕೊಟ್ಟು ತಾಯಿ ತಂದೆ ತಮ್ಮ ಕೆಲಸ ಮಾಡ್ಕೊಳ್ಳೋದನ್ನು ನಾನು ಕಣ್ಣಾರೆ ನೋಡಿದ್ದೀನಿ.
ಮೊಬೈಲ್ ಹೋಗ್ ನೋಡಿದ್ದೀವಿ ನಾವು, ನೋಡಿದ್ದೀವಿ.
ನಾವು ಹೇಳಿದ್ರೆ ಅವ್ರು ಕೇಳೋ ಸ್ಥಿತಿಲೂ ಇರಲ್ಲ, ಅದು ಯಾರಾದರೂ ಆಗಲಿ ನಿಮ್ಗೆ ಯಾಕ್ರಿ ಅಂತಾರೆ.
ಹಾಂ,
ಆದರೆ ತಂದೆ ತಾಯಿರು ಈ ಥರ ಮಾಡಿ ಮುಂದಿನ
ನಿಮಗೆ ಅಷ್ಟೇ ಅಲ್ಲ, ನೀವು ಮಾಡ್ಕೊಡ್ತೀರಾ ನಮ್ಮ ಕೆಲಸನ
ಹ್ಮ್
ಅಂತ ಅಂತಾರೆ,
ಅಯ್ಯಯ್ಯೋ.
ಅನ್ನೋ ಲೆವೆಲ್ಗಿದೆ ಅದು.
ಮುಂದಿನ ಭವಿಷ್ಯವನ್ನು ಹಾಳು ಮಾಡ್ತಾ ಇದ್ದೀವಿ ಅಂತ ತಂದೆ ತಾಯಿ ತುಂಬ ಗಂಭೀರವಾಗಿ ಅದನ್ನು ಪರಿಗಣಿಸಬೇಕು.
ಎಚ್ಚೆತ್ಕೋಬೇಕು.
ನಾನು ನಂದೊಂದು ಪದ್ಯದಲ್ಲಿ ಬರೆದಿದ್ದೀನಿ, ಹೂವಿನ ಬಣ್ಣ ರಸಭರಿತ ಹಣ್ಣ, ಹಸಿರುಕ್ಕುವ ಮಣ್ಣ, ಹಕ್ಕಿಯ ಕಣ್ಣ, ಪ್ರೀತಿ ಕಲಿಸಿರಿ ಮಕ್ಕಳಿಗೆ, ಬೆಳೆದ ಮೇಲೆ ಅವರಿಗೆ ದ್ವೇಷ ಮಾಡೋದಕ್ಕೆ ಕಾರಣನೇ ಇರೋದಿಲ್ಲ ಅಂತ.
ಹಾ ಹ್ಮ್ ಹ್ಮ್
ಅವುಗಳನ್ನು ಹೇಳಿಕೊಡೋದು ಬಿಟ್ಟು ಬರೀ ಯಂತ್ರಗಳ ಜೊತೆ ಅವುಗಳನ್ನು ಬಿಟ್ಟರೆ, ನಮ್ಮ ಭಾವನಾತ್ಮಕ ಸಂಬಂಧವನ್ನು ಮಕ್ಕಳ ಜೊತೆ ಕಡಿದುಕೊಂಡ್ರೆ ಮಕ್ಕಳ ಬಾಲ್ಯ ಈಗಾಗಲೇ ಹಾಳಾಗ್ತಾ ಇದೆ ಅನೇಕ ಕಾರಣಗಳಿಂದ.
ಹೌದು,
ತಂದೆ ತಾಯಿಯ ಜವಾಬ್ದಾರಿ ತುಂಬ ಇದೆ ಅಂತ ನಾನು.
ನಮಗೆ ಇವರಿಬ್ರು ಮತ್ತು ಇವರಿಬ್ರು ಫ್ಯಾಮಿಲಿ ನೋಡಿದಾಗ ಆ ಚೌಕಟ್ಟು ಚೆನ್ನಾಗಿ ಕಾಣಿಸುತ್ತೆ ನನಗಂತೆ. ಆ್ಯಕ್ಚುಲಿ ಅವರ ಮಗ ಮತ್ತು ಅವರ ಮಗಳು ಸರ್ ಅಂದ್ರೆ ಅದನ್ನ ತುಂಬಾ ಚೆನ್ನಾಗಿ ನೀವು ಎಕ್ಸಿಕ್ಯೂಟ್ ಮಾಡಿದ್ದೀರಾ ನಿಮ್ಮ ಫ್ಯಾಮಿಲಿನಲ್ಲಿ. ಹೇಳಿ ಸರ್ ಒಂಚೂರು ನಿಮ್ಮ ಮಗ ಮತ್ತು ಮಗಳ ಬಗ್ಗೆ ನಮಗೆ.
ಮಗಳ ಬಗ್ಗೆ ನೀವು ಹೇಳಿ, ಮಗನ
ಹಾ, ಯಾಕದು?
ನಾ
ಸುಮ್ಮನೆ ಅವ್ನು ಚಿಕ್ಕವನು ಅಂತ
ಹಂಚ್ಕೊಳ್ಳೋಕ್ಕೆ
ಅಲ್ಲ, ಮಗಳ ಅಪ್ಪನ ತರ ಮಗ ಅಮ್ಮನ ತರನಾ?
ಹಾಗೇನಿಲ್ಲ, ಏನು
ಇಲ್ಲ, ಇಬ್ಬರು ಇಬ್ಬರು ಥರವೇ.
ಹಾಗೇನಿಲ್ಲ, ಇಬ್ಬರು ಇಬ್ಬರು ಥರವೇ ಇಲ್ಲ.
ಏ ಸರಿ, ಸತ್ಯ ಹೇಳ್ಬೇಕಪ್ಪ ನೀವು.
ಇಲ್ಲ, ಮಗಳ ನಂತರ
ನೋಡೋಕ್ಕೆ ಮಗಳಪ್ಪನ ಥರ, ಮಗ ನಂತರ ಇರ್ಬೋದು.
ಹಾ, ಮತ್ತೆ ಹಂಗ್ ಹಾ ಅದಕ್ಕೆ ಮತ್ತೆ ಸೊ ಹಾಗಾಗಿ ಮಗನ್ ಮಗಳ ಬಗ್ಗೆ ನೀವ್ ಹೇಳಿ, ಮಗನ ಬಗ್ಗೆ ನಾನು ಹೇಳ್ತೀನಿ.
ಇಲ್ಲ. ಅಂದರೆ ಒಂದು ಮಗಳು ಬಂದ ಮೇಲೆ ನನ್ನ ನನ್ನ
ಹಾ
ಅದಕ್ಕೆ
ವ್ಯಕ್ತಿತ್ವನೇ ಬದಲಾಗೋಯ್ತು.
ಹಾ ಅದು ಪಾಯಿಂಟ್,
ಅಪ್ಪ ಅನಿಸಿದ್ದವಳಲ್ವಾ, ಎರಡನೇವನು ಮಗ.
ಅಪ್ಪ ಅನ್ನಿಸಿದ್ದು ಅವಳು ಒಂದು ಆ ಜೀವ ಬರ್ತಿದ್ದ ಹಾಗೆ ಹೇಗೋ ಇದ್ದಾನು ಹೇಗೋ ಆಗ್ಬಿಟ್ಟೆ.
ಅದನ್ನ ನಾನು ಒಪ್ಕೋತೀನಿ.
ಹೌದು
ಇಲ್ಲ
ಮಗಳ ತಂದೆಯಾಗಿ ನಾನು ಒಪ್ಕೋತೀನಿ ಎಂದೆ.
ಹೌದು,
ಓಕೆ, ಹೌದೌದು.
ಅಲ್ವಾ? ಹಾಗಾಗಿ ಆಮೇಲೆ ನಾವು ಯಾವತ್ತೂ ಮಕ್ಕಳಿಗೆ ಹೀಗೆ ಮಾಡಿ ಇದು ಓದಿ ಅದು ಓದಿ ಯಾವತ್ತೂ ವಿಧಿಸಲಿಲ್ಲ, ಯಾವತ್ತೂ ಏನನ್ನೂ ವಿಧಿಸಲಿಲ್ಲ.
ಹಾಂ ಹ್ಞೂ ಹ್ಞೂ
ಅವ್ರನ್ನ ಸ್ನೇಹಿತರ ಥರ ಟ್ರೀಟ್ ಮಾಡಿದ್ವಿ ನಾವು.
ಹಾಂ
ಯಾವತ್ತೂ ಗದರ್ಲಿಲ್ಲ ಅವರನ್ನು.
ಹಾಂ
ಗದರುವಂಥ ತಪ್ಪುಗಳನ್ನು ಅವ್ರು ಮಾಡಲೂ ಇಲ್ಲ, ಅದು ಬೇರೆ.
ಓಕೆ.
ಆದರೂ ಮಕ್ಕಳಾದಾಗಲೂ ಅವರು ಮಾಡಿದ ತಪ್ಪುಗಳನ್ನು ಕೂಡ ನಯವಾಗಿ ಅವರಿಗೆ ಹೇಳಿ ತಿದ್ದೋ ಕೆಲಸವನ್ನು ಮಾಡಿದ್ವಿ ಹೊರತು ತುಂಬ ಗಂಭೀರವಾಗಿ ಅವರನ್ನು ರೇಗದಂತಹ ಪ್ರಸಂಗ ನನಗಂತೂ ನೆನಪಿಲ್ಲ. ಅವಳಾಗಲಿ ನಾನಾಗಲಿ ನಮ್ಮಿಬ್ಬರದ್ದು ಜವಾಬ್ದಾರಿ. ಅವಳಂತೂ ಒಂದು ಕೈ ನನಗಿಂತ ಹೆಚ್ಚು.
ಮಗಳ ಎಕ್ಸ್ಪರ್ಟೈಸ್ ಬಗ್ಗೆ ಅಪ್ಪಂಗೆ ಹೇಳೋಕೆ ಎಷ್ಟು ಹೆಮ್ಮೆ ಇರುತ್ತೆ ಹೇಳಿ ಸರ್ ಈಗ ಮಗಳ ಬಗ್ಗೆ.
ಅಯ್ಯೋ,
ಮಗಳ ಹೆಸರು?
ಮಗಳು ಮನೆಯಲ್ಲಿ ನಾವು ಇಟ್ಟ ಹೆಸರು ರಾಧಿಕಾ.
ಓಕೆ, ಕರೆಯೋದು?
ಮ ಚಿನ್ನು, ಪುಟಾಣಿ, ಬಂಗಾರಿ ಇದು. ಈಗ ಅವಳು ಅನ್ವಿ ಅಂತ ಹೆಸರನ್ನು ಕಾವ್ಯನಾಮವಾಗಿ ಇಟ್ಕೊಂಡಿದ್ದಾಳೆ.
ಎಲ್ಲಿದ್ದಾರೆ ಆಕೆ?
ಅವಳಿರೋದು ಲಂಡನ್ನಲ್ಲಿ.
ಏನ್ ಮಾಡ್ತಾರೆ ಅಲ್ಲಿ?
ಅವಳು ಇಲ್ಲಿ ಅವಳು ಓದಿದ್ದು ಚಿತ್ರಕಲಾ ಪರಿಷತ್ತಲ್ಲಿ, ಭರತನಾಟ್ಯ ವಿದುಷಿ ಶುಭಾ ಧನಂಜಯ್ ಮತ್ತು ಕಿರಣ್ ಸುಬ್ರಹ್ಮಣ್ಯಂ ಅವರಿಬ್ಬರ ಹತ್ರನೂ ಭರತನಾಟ್ಯವನ್ನು ಕಲಿತು ದೇಶಾದ್ಯಂತ ವಿದೇಶಗಳಲ್ಲಿ ಕೂಡ ಬೇಕಾದಷ್ಟು ಪ್ರದರ್ಶನಗಳನ್ನು ಕೊಟ್ಟಿದ್ದಾಳೆ.
ಹಾಂ ಹ್ಮ್ ಹ್ಮ್
ಅದ್ಭುತವಾದ.
ಭರತನಾಟ್ಯ ಕ್ಷೇತ್ರದಲ್ಲಿ ಬಹಳ ಒಳ್ಳೆಯ ಹೆಸರನ್ನು ತಗೊಂಡಿದ್ದಾಳೆ.
ಓಕೆ,
ಅವಳಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಪ್ರಶಸ್ತಿಗಳು, ರಾಷ್ಟ್ರಮಟ್ಟದ ಪ್ರಶಸ್ತಿ ಕೂಡ ಬಂದಿದೆ ಒರಿಸ್ಸಾ ಇದರಿಂದ, ಸಂಸ್ಥೆಯಿಂದ.
ನೈಸ್.
ಆಮೇಲೆ ಲಂಡನ್ನ ಚೆಲ್ಸಿ ಯೂನಿವರ್ಸಿಟಿನಲ್ಲಿ ಪೇಂಟಿಂಗ್ಗೆ ಸಂಬಂಧಪಟ್ಟ ಹಾಗೆ ಮಾಸ್ಟರ್ಸ್ ಮಾಡಬೇಕು ಅಂತ ಆಸೆಪಟ್ಟಳು. ಇಲ್ಲಿ ಚಿತ್ರಕಲಾ ಪರಿಷತ್ತಲ್ಲಿ ಗ್ರ್ಯಾಜುಯೇಷನ್ ಆಗಿತ್ತು, ಚಿತ್ರಕಲೆನೇ ನಾನು ಮುಂದುವರಿಸಬೇಕು ಅಂತ. ಅಲ್ಲಿ ಅವಕಾಶ ಸಿಕ್ಕಿಬಿಡ್ತು ಅವಳಿಗೆ, ಸೀಟ್ ಸಿಕ್ತು ಅಲ್ಲಿ ಓದೋದಕ್ಕೆ. ಆ ಸಂದರ್ಭದಲ್ಲಿ ಡ್ಯಾಡಿ ಇದೊಂದು ಆಸೆ ಇದೆ ನನಗೆ, ನಂಗೆ ಕಳಿಸ್ಕೊಡ್ತೀರಾ?
ಮಗಳ ಆಸೆ ಪಟ್ಟಾಗ ಇಲ್ಲ ಅನ್ನೋಕ್ಕಾಗತ್ತೆ? ನಾವು ನಮ್ಮಿಬ್ಬರದು ಒಂದೇ ನಿಲುವು ಆ ವಿಷಯದಲ್ಲಿ, ಅದರಲ್ಲಿ ವ್ಯತ್ಯಾಸವೇ ಇಲ್ಲ. ಮಕ್ಕಳ ಆಸೆಯನ್ನು ಪೂರೈಸೋದಕ್ಕಿಂತಲೂ ದೊಡ್ಡ ಭಾಗ್ಯ ಯಾವುದೂ ಇಲ್ಲ.
ಇಲ್ಲ.
ಅಂದರೆ ಅದು
ಭಗವಂತ ಶಕ್ತಿ ಕೊಟ್ಟಾಗ, ಕೊಟ್ಟಿದ್ದಾಗ,
ಹಾಂ, ಆಮೇಲೆ ಅದು ಆ ಬೇಡಿಕೆ ಒಳ್ಳೇದಿದ್ದಾಗ, ಹಾಂ, ಇಂಥದ್ದು ಕೇಳಿದಾಗ ಇಲ್ಲ ಅನ್ನೋದು ಉಂಟೆ.
ಆ ಒಳ್ಳೇದಿದ್ದಾಗ. ಕರೆಕ್ಟ್ ಕರೆಕ್ಟ್.
ಅವಳಿಗೂ ಅದು ಹೊರೆ ಆಗಬಾರ್ದು, ಮುಂದೆ ನಮಗೂ ಹೊರೆ ಆಗಬಾರ್ದು. ಎಲ್ಲನೂ ಯೋಚನೆ ಮಾಡಿ ನಮ್ಮ ಇಬ್ಬರ ಇಷ್ಟಕ್ಕೆ ವಿರುದ್ಧವಾಗೇನೇನೆ ನಾವು ಕಟ್ಕೊಂಡಿದ್ದ ಮನೆಯನ್ನು ಮಾರ್ಬಿಟ್ವಿ.
ಮಗಳ
ಅದು
ವಿದ್ಯಾಭ್ಯಾಸಕ್ಕೆ
ವಿದ್ಯಾಭ್ಯಾಸ.
ವಿದ್ಯಾಭ್ಯಾಸಕ್ಕೋಸ್ಕರ, ಅದು ಅದು ಮುಖ್ಯವಾದ ಕಾರಣ. ಅದು ಮಾರಿ ಒಂದು ಅಪಾರ್ಟ್ಮೆಂಟ್ ತಗೊಂಡು ಮಗಳನ್ನು ಅಲ್ಲಿಗೆ ಕಳಿಸಿ, ಅವಳು thank you
Radhika, you are you are you are blessed Radhika, you are blessed. Yeah
thank you mummy, thank you daddy ಅಂತಂದಾಗ ನಮ್ಮಿಬ್ಬರ ಕಣ್ಣಲ್ಲೂ ನೀರು. ಸಾಕು, ಮಗಳ ಆಸೆಯನ್ನು ಪೂರೈಸಿದ್ವಿ. ಓದಿದ್ಲು, ಅಲ್ಲಿ ಯಶಸ್ವಿ ಆದ್ಲು. ಅದಾದ ಮೇಲೆ ಬಂದ್ಲು, ಬಂದು ಸ್ವಲ್ಪ ದಿನಕ್ಕೇ ಗ್ಲೋಬಲ್ ಟ್ಯಾಲೆಂಟ್ ವೀಸಾ, ಆಗ ಎಕ್ಸೆಪ್ಷನಲ್ ಆರ್ಟಿಸ್ಟ್ ವೀಸಾ ಅಂತ ಕರಿತಾ ಇದ್ರು ಅದನ್ನು.
ಆರ್ಟಿಸ್ಟು.
ಆ ವೀಸಾ ಅವಳಿಗೆ ಸಿಕ್ತು ಬ್ರಿಟಿಷ್ ಗೌರ್ಮೆಂಟಿಂದ. ಎಕ್ಸೆಪ್ಷನಲ್ ಆರ್ಟಿಸ್ಟ್ ವೀಸಾ ಕೊಟ್ಟರು. ಅಂದರೆ ಎಷ್ಟು ವರ್ಷ ಬೇಕಾದರೂ ಲಂಡನ್ನಲ್ಲಿ ಅವಳು ಯು ಕೆನಲ್ಲಿ ಇರಬಹುದು, ಯಾವ ನಿರ್ಬಂಧನೂ ಇಲ್ಲ, ಯಾವಾಗ ಬೇಕಾದರೂ ಬರಬಹುದು, ಹೋಗಬಹುದು, ಏನು ಕೆಲಸ ಬೇಕಾದರೂ ಮಾಡಬಹುದು
okay, nice.
ಅಂತ. ಆ ವೀಸಾ ತಗೊಂಡು ಅಲ್ಲಿ ಹೋಗಿ ಅಲ್ಲೇ ಬದುಕು ಕಟ್ಕೋತಾ ಇದ್ದಾಳೆ. ಸ್ವಲ್ಪ ಹೋರಾಟದ ಹಾದಿನೇನೆ ಅವಳದ್ದು, ಆದರೂ ಅವಳು ಧೈರ್ಯವಾಗಿದ್ದಾಳೆ, ಅಲ್ಲೇ ಬದುಕು ಕಟ್ಕೊಂಡಿದ್ದಾಳೆ. ಯಾರು
But you miss miss her ಅಲ್ಲ?
ಹೌದು.
ತುಂಬ ತುಂಬ ಹೇಳ
ಮಗ ನಮ್ಮ ಮದುವೆಯ ಹತ್ತನೇ ಆ್ಯನಿವರ್ಸರಿ ಹೊತ್ತಿಗೆ ನಮ್ಮ ಬದುಕಿಗೆ ಬಂದವನು.
ಓಕೆ, ಏನು ಹೆಸರು ಮಗನ ಹೆಸರೇನು?
ಬಂದು ನಮ್ಮ ಮಗನ ಹೆಸರು ಅನಿರುದ್ಧ.
ಓಕೆ
ಆ ಹೆಸರನ್ನು ಪ್ರಭುನೇ ತುಂಬ ಇಷ್ಟಪಟ್ಟಿಟ್ಟಿದ್ದು, ಯಾಕೆಂದರೆ ಅದರಲ್ಲಿ ಮೂರು ಸಂಗೀತದ ಸ್ವರಗಳಿವೆ ಅಂತ, ನೀ ರಾ ಧ ಮೂರು ಸ್ವರ ಇದೆ ಅಂತ.
ಓಕೆ,
ರಿಷಭ, ದೈವತ, ನಿಷಾದ ಮೂರು.
ನಿಷಾದ.
ಕ್ಯಾ ಬಾತ್ high. Okay
ಅದು ಅವನು ಬಂದ ಮೇಲೆ ನಮ್ಮ ಕುಟುಂಬದ ಚೌಕಟ್ಟು ಕಂಪ್ಲೀಟ್ ಆಯಿತು
ಓಕೆ, ಆರ್ತಿಗೆ ಮತ್ತು ಕೀರ್ತಿಗೆ.
ಕೀರ್ತಿಗೆ.
ಓಕೆ,
ಅವನು ಸ್ವಭಾವತಃ ಒಂಥರ ಒಂದು ಜಡ್ಜ್ ಕ್ವಾಲಿಟಿ ಅನ್ಬೋದು. ಚಿಕ್ಕ ವಯಸ್ಸಿನಿಂದಾನು ಅನ್ಯಾಯಕ್ಕೆ ವಿರುದ್ಧವಾಗಿ ಅವನದ್ದು. ಮಕ್ಕಳೆಲ್ಲ ಜಗಳ ಆಡಿದಾಗ ಅವರು ಅನಿರುದ್ಧನ ಹತ್ರ ಬಂದು ಅನಿರುದ್ಧ ಏನು ತೀರ್ಮಾನ ಹೇಳ್ತಾನೋ ಅದನ್ನು ಒಪ್ಕೊಳ್ಳೋ ಅಂಥವ್ರು.
ಅದು
ಅಂಥ ವಿಶೇಷವಾದ ಗುಣ ಇರೋನು.
ಆಮೇಲೆ ಆ ಮಕ್ಕಳಿಗೆ ಸಹಾಯ ಮಾಡ್ತಾ ಇದ್ವಿ, ಶಿವಪ್ಪ ಮಲ್ಲಪ್ಪ
ಹ್ಞೂ, ನಮ್ಮ ಮನೆ ಹತ್ತಿರ ಇದ್ದ ಸ್ವಲ್ಪ ಬಡವರ ಮಕ್ಕಳಿಗೆಲ್ಲ ಎಷ್ಟು ಸಾಧ್ಯನೋ ಫ್ರೀಯಾಗಿ ಪಾಠ ಹೇಳೋದು, ಸಹಾಯ ಮಾಡೋದು, ಈ ಥರ ವಿಶೇಷವಾದ ನೇಚರ್ ಅವನದು.
ಪಾಠ ಹೇಳ್ಕೊಡೋದು,
ಬಿ ಮಾಡ್ದ, ಮೂರನೇ ರ್ಯಾಂಕ್ ಬಂದ. ಆದರೆ ಅವನಿಗೆ ಅದರಲ್ಲಿ ಮುಂದುವರಿಯೋಕ್ಕೆ ಇಷ್ಟ ಇಲ್ಲ. ನನಗೆ ಸಂಗೀತದಲ್ಲಿ ಏನಾದರೂ ಮಾಡ್ತೀನಿ, ವೆಸ್ಟರ್ನ್ ಮ್ಯೂಸಿಕಲ್ಲಿ, ನನಗೊಂದೆರಡು ವರ್ಷ ಟೈಮ್ ಕೊಡಿ ಅಂತ ಹೇಳಿಬಿಟ್ಟು ಸೌಂಡ್ ಇಂಜಿನಿಯರಿಂಗ್ ಮಾಡ್ದ, ಫಸ್ಟ್ ರ್ಯಾಂಕ್ ಬಂದ. ಆಮೇಲೆ ಯಾವುದು D J course ಮಾಡ್ದ,
D J course ಮಾಡ್ದ.
ಈಗ ಬೆಂಗಳೂರಿನ ಟಾಪ್ ಟೆನ್ ಡಿ ಜೆನಲ್ಲಿ ಅವರ ಮಗ ಕೂಡ ಒಬ್ಬ.
ಫಸ್ಟ್ ರ್ಯಾಂಕ್ ಬಂದ. ಹೌದು, D J Mantra, M N T R A, D J Mantra ಅಂತ ಇಟ್ಕೊಂಡಿದ್ದಾನೆ.
ಡಿ ಜೆ ಮಂತ್ರ ಇವರಿಬ್ಬರ ಸುಪುತ್ರ.
ತನ್ನದೇ ಒಂದು ಸ್ಕೂಲ್ ನಡೆಸ್ತಾ ಇದ್ದಾನೆ ಸಂಗೀತದ್ದು.
Okay
ಸುಮಾರು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ.
ಗೌರವ್ ಅಂತ ಅವನ ಸ್ನೇಹಿತ.
okay
ಇಬ್ಬರು ಸೇರಿ ಒಂದು ಸ್ಕೂಲ್ ನಡೆಸ್ತಿದ್ದಾರೆ.
ಹ್ಞೂ
ಏಯ್ತ್ ನೋಟ್ ಅಲ್ಲ, eight note of music ಅಂತ.
ಹಾಂ, eighth note of music.
oh nice nice
ಹಾಂ, ದೊಮ್ಮಲೂರಿನ ಹತ್ತಿರ. ಆಮೇಲೆ ಶ್ರೀಲಂಕಾ
ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಕಲಿತಾ ಇದ್ದಾರೆ.
ಕಲಿತಾ ಇದ್ದಾರೆ. ಸಂಗೀತ ಅವನ ಪ್ಯಾಷನ್ನು. ಗಿಟಾರನ್ನು ಚೆನ್ನಾಗಿ ನುಡಿಸ್ತಾನೆ, ಸುಂದರವಾಗಿ ಹಾಡ್ತಾನೆ. ಯಾವುದೋ ಒಂದು ಸಿನಿಮಾಗೆ ಎರಡು ಹಾಡುಗಳನ್ನು ಹಾಡು ಇದ್ದಾನೆ. ಆ ಸಿನಿಮಾ ಇನ್ನೂ ಹೊರಗೆ ಬಂದಿಲ್ಲ ಅನ್ಸುತ್ತೆ ಅಲ್ಲ,
nice nice nice
ಹ್ಞೂ ಹ್ಞೂ
ಸ್ನೇಹಿತರ ಸಿನಿಮಾಗೆ
ಆಮೇಲೆ ಎಲ್ಲ ಕಡೆ ಡಿಜೆಯಿಂಗ್ ಶ್ರೀಲಂಕಾಯಿಂದ ಕರೆಸಿದ್ರು. ಅಲ್ಲಿನ ಒಂದು ಪ್ರತಿಷ್ಠಿತ ಸಂಸ್ಥೆಯವರು ಎರಡು ಸಲ ಅಲ್ಲಿಗೆ ಕರೆಸಿ.
ಅವನನ್ನು ಕರೆಸಿದ್ರು.
ಎಷ್ಟು ಖುಷಿ ಆಗುತ್ತಲ್ಲ ಮಕ್ಕಳು ನಾವು ಅನ್ಕೊಂಡ್ ಥರನೇ ನಮ್ಗೆ ಇಷ್ಟವಾಗಿರೋ ಕ್ಷೇತ್ರದಲ್ಲಿ ಆ
ಇಲ್ಲ, ಇದನ್ನು ಮೀರಿದ ಸಂತೋಷ ಇನ್ನೊಂದಿಲ್ಲ.
ಹರೀಶ್ ಅವರೇ, ಎಲ್ಲದಕ್ಕಿಂತ ಮುಖ್ಯ ಸ್ಕೂಲ್ ಮೀಟಿಂಗಿಂದ ಹಿಡಿದು ಇದುವರೆಗೆ ಅವರಿಬ್ಬರ ಬಗ್ಗೆ ನಿಮ್ಮ ಮಕ್ಕಳು ಹೀಗೆ ಎನ್ನುವ ಕಂಪ್ಲೇಂಟನ್ನು ನಾವು ಕೇಳಿಲ್ಲ.
ಕಂಪ್ಲೇಂಟ್ ಅಲ್ಲ, ಹೋದಾಗೆಲ್ಲ ಹೊಗಳು ಹೊಗಳು ಕಳಿಸೋರು.
ಅದು ಹೊಗಳ ಆ ಮೌಲ್ಯಗಳನ್ನು ಇಬ್ಬರು ಅಳವಡಿಸ್ಕೊಂಡಿದ್ದಾರೆ. ಅದು ನಮ್ಗೆ ತುಂಬ ಖುಷಿ ವಿಷಯ.